ಎಲ್ಲ ರೈತ ಬಂದವರಿಗೆ ನಮಸ್ಕಾರ. ಇವತ್ತೊಂದು ವಿಶೇಷ ಸುದ್ದಿ ಏನಂದರೆ, ನಾವು ಚೆಂಡುಗೆರೆ ಗ್ರಾಮಕ್ಕೆ ಬಂದಿದ್ದೀವಿ. ಅವ್ರ ತೋಟ 3 ತಿಂಗಳು ಮುಂಚೆ ನಮ್ಮ ಸ್ವದೇಶಿಯ ಗೊಬ್ಬರನ ಬಳಸಿದ್ರು. ಬಳಸಿ ಇವಾಗ ಅವ್ರಿಗೆ ಏನು ಅನಿಸಿದೆ ಅಂತ ತೋಟದ ಮಾಲೀಕರನ್ನ ಬರೇಳ್ತಾ ಇದ್ದೀನಿ. ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ರವಿ ಅಂತ.
ಸರ್, ನಿಮಗೆ ಸ್ವದೇಶಿಯ ಗೊಬ್ಬರನ ಬಳಸಿದ್ದೀರಲ್ಲ ಸರ್, ನಿಮ್ಗೆ ಏನು ಅನ್ನಿಸ್ತಿದೆ ಸರ್? ನಿಮ್ಮ ತೋಟದಲ್ಲಿ ಏನೆಲ್ಲ?
ಮುಂಚೆ ನಾವು ಸುಬ್ರಹ್ಮಣ್ಯ ಸರ್ ಅವ್ರು ಭೇಟಿ ಮಾಡಿದ್ವಿ. ಅವಾಗ ಅವರು ನಾನು ಯೂಟ್ಯೂಬಲ್ಲಿ ನೋಡಿದಾಗ ಈ ಗೊಬ್ಬರನ ಅವ್ರು ಕೊಟ್ಟರು. ಬಂದು ವಿಸಿಟ್ ಮಾಡಿ ನೋಡಿದಾಗ ನಮ್ಮ ಗಿಡ ಎಲ್ಲ ಯೆಲ್ಲೋ ಕಲರ್ ಆಗಿದ್ದು, ಇದು ಹಾಕಿ ಸರ್ ಅಂತ ಹೇಳಿದರು. ಅದೇ ಯಾವುದು ಆ್ಯಕ್ಟಿವ್ ಮ್ಯಾಕ್ಸು ಗೋಲ್ಡು ಮತ್ತು ಇನ್ನೊಂದು ಇದು active gold, active max, active white gold.
ಹಾಕ್ತೀವಿ.
ಅದನ್ನು ಬಳಸಿದ ಮೇಲೆ 3 ತಿಂಗಳಾದಮೇಲೆ ನಮ್ಮ ಗಿಡನೇ ಚೇಂಜ್ ಆದು ಎಲ್ಲ ಗ್ರೋತ್ ಆಗ್ತಿದ್ದಾವೆ, ಚೆನ್ನಾಗಿ ಎಲ್ಲ ಹಸಿರು ಎಲ್ಲ ಇದೆ.
ಸರ್, ನೀವು ಇದನ್ನು ಬಳಸಿ ನಿಮಗೆ ರಿಸಲ್ಟ್ ಬಂದಿದೆ
ಹೇಳಿ ಸರ್.
ಅದೇ ಇದು ಅವರು ಸುಬ್ರಹ್ಮಣ್ಯ ಅವ್ರು ಹೇಳಿದ್ರು, ಸ್ವದೇಶಿ ಗೊಬ್ಬರ ಯೂಸ್ ಮಾಡಿದ ಮೇಲೆ ರಿಸಲ್ಟ್ ಚೆನ್ನಾಗಿ ಬಂದಿದೆ. 2 ಟೈಮ್ ಮಾಡಿದ್ದೀವಿ, ಈ 3 ತಿಂಗಳಾಗಿದೆ, ಚೆನ್ನಾಗಿ ಬಂದಿದೆ ರಿಸಲ್ಟು. ಮತ್ತು ಈಗ ಹಾಕ್ಬೇಕಂತ ನಾವು ಮಾಡ್ತಿದ್ದೀವಿ ಮೇಡಮ್. ತುಂಬ ಚೆನ್ನಾಗಿದೆ ರಿಸಲ್ಟು, ಎಲ್ಲ ಗ್ರೋತ್ ಆಗಿದೆ, ಎಲ್ಲ ಗಿಡ ಚೆನ್ನಾಗಿ ಹಸಿರು ಬಂದಿದೆ.
ತುಂಬ ಸರ್, ಬೇಸಿಗೆಗಾಲ ಅಂತ ಅಂತಿದ್ದಾರೆ,
ಹಾಂ, ಈ ಬೇಸಿಗೆ ಆದ್ರೂ ನಮ್ಮ ಚೆನ್ನಾಗಿದೆ ಗಿಡ, ಹಸಿರಾಗಿದ್ದಾವೆ.
ಹಸ್ರಾಗಿದೆ ಸರ್.
ಹೌದೌದು,
ಸರ್? ಮುಂಚೆ ಇದ್ದಿದ್ದ ತೋಟಕ್ಕೂ ಈಗ ಇರೋ ತೋಟಕ್ಕೆ?
ತಾವು ತುಂಬ ಡಿಫ್ರೆನ್ಸ್ ಇದೆ. ಇನ್ನು ನಮ್ಮದು ಒಂದು ವರ್ಷದ ಮೇಲೆ 8 ತಿಂಗಳು ಮೇಡಮ್. ಇವಾಗ ಗಿಡಕ್ಕೆ ಒಂದು ವರ್ಷದ ಮೇಲೆ 8 ತಿಂಗಳಾಗಿದೆ.
Thank you sir.
Thank you.
ಈಗ ಎಲ್ಲ ಕಡೆ ನೋಡಿದಾಗ ನಾವು ಬೇಸಿಗೆಗಾಲದಲ್ಲಿ ಏನಾಗುತ್ತೆ ಅಂದರೆ, ಕೆಳಗಡೆ ಇರುವ ಗರಿಗಳು ಎಲ್ಲ ಒಣಗಿ ಕೆಳಗಡೆ ಜಗ್ಗಿರುತ್ತೆ.
ಆಯಿತಾ?
ಆದರೆ ಇವರ ಒಂದು ಗಿಡದಲ್ಲಿ ಏನಾಗಿದೆ ಅಂದರೆ, ಇವರ ತೋಟದಲ್ಲಿ ಯಾವ ಥರನೂ ಕೆಳಗಡೆ ಇರುವಂಥ ಎಲೆಗಳು, ಗರಿಗಳು ಒಣಗಿಲ್ಲ.
ಈ ಥರ ಎಲ್ಲೂ ಇಲ್ಲ ಬಿಡು ಗಿಡ.
ಸೊ ಅಷ್ಟು ಚೆನ್ನಾಗಿ ಹಸಿರು ಆಗಿದೆ. ತುಂಬಾ ಖುಷಿಯಾಗುತ್ತೆ ಇವರು ಒಂದು ಏನು ತೋಟ ಗಿಡಗಳನ್ನು ನೋಡೋಕ್ಕೆ. ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ಸ್ವದೇಶಿ ಗೊಬ್ಬರವನ್ನು ಯೂಸ್ ಮಾಡಿ ತುಂಬಾ ಒಂದು ಯೂಸ್ಫುಲ್ ತೊಗೊಂಡಿದ್ದಾರೆ. ನೋಡಿ, ಎಲ್ಲ ಇಲ್ಲೆಲ್ಲ ಕಾಣಿಸ್ತಿದೆಯಲ್ಲ, ಸೊ ಎಲ್ಲ ಗಿಡಗಳನ್ನು ಸಹ ಹಸಿರು, ಹಚ್ಚ ಹಸಿರಾಗಿದೆ ಸರ್. ತುಂಬಾ ಖುಷಿಯಾಗುತ್ತೆ. Thank you, thank you so much.